ಎಲ್ಲರಿಗೂ ನಮಸ್ಕಾರ. ಒಂದು ಸ್ವಯಂ ವಿರಚಿತ ಶ್ರೀ ಹನುಮನ ಭಕ್ತಿಗೀತೆ. ಆ ಮನ್ನಿಸು ನೀನೆನ್ನ ಹನುಮ, ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀ ಎನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಕಾಡಿದೆನು ನಾನಿನ್ನ ತೋರೆಂದು ರಾಮನ, ಕಾಡಿದೆನು ನಾನಿನ್ನ ತೋರೆಂದು ರಾಮನ, ಬೇಡಿದೆನು ತೋರೆಂದು ರಘುಕುಲ ತಿಲಕನ, ಬೇಡಿದೆನು ತೋರೆಂದು ರಘುಕುಲ ತಿಲಕನ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ. ನಿನ್ನೆದೆಲಿ ಬಚ್ಚಿಟ್ಟು ಶ್ರೀರಾಮನನ್ನು, ನಿನ್ನೆದೆಲಿ ಬಚ್ಚಿಟ್ಟು ಶ್ರೀರಾಮನನ್ನು, ಬಿಡದೆ ಭಜಿಸುತ್ತಲಿರುವೆ ರಾಮನಾಮವನ್ನು, ಬಿಡದೆ ಭಜಿಸುತ್ತಲಿರುವೆ ರಾಮನಾಮವನ್ನು. ನಿನ್ನ ಸೇವೆಯಲ್ಲೇ ತೃಪ್ತನಾಗಿ ಅವನು, ನಿನ್ನ ಸೇವೆಯಲ್ಲೇ ತೃಪ್ತನಾಗಿ ಅವನು, ನೆಮ್ಮದಿಲಿ ಇರುತಿಹನು ನಿನ್ನ ಬಳಿಯೇ ಅವನು, ನೆಮ್ಮದಿಲಿ ಇರುತಿಹನು ನಿನ್ನ ಬಳಿಯೇ ಅವನು. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆ ನಮ್ಮ ಹನುಮ, ಮನ್ನಿಸು ನೀನೆನ್ನ ಹನುಮ. ಒಂದು ಕ್ಷಣ ಬೇರೇನು ಅವ ಕೇಳದಂತೆ, ಒಂದು ಕ್ಷಣ ಬೇರೇನು ಅವ ನೋಡದಂತೆ, ಒಂದು ಕ್ಷಣ ಬೇರೇನು ಅವ ಕೇಳದಂತೆ, ಒಂದು ಕ್ಷಣ ಬೇರೇನು ಅವ ನೋಡದಂತೆ. ಬಂಧಿಸಿಹೆ ಅವನನ್ನು ನಾಮ ಜಪದಿಂದ, ಬಂಧಿಸಿಹೆ ಅವನನ್ನು ನಾಮ ಜಪದಿಂದ, ಮೈಮರೆಸಿ ಅವನ ನಿನ ಭಕ್ತಿ ತಪದಿಂದ, ಮೈಮರೆಸಿ ಅವನ ನಿನ ಭಕ್ತಿ ತಪದಿಂದ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮಾಡೆ ಮಗೆ ಪಡೆವಂತೆ ನಿನ್ನ ಶಕ್ತಿಯನ್ನು, ನೀಡ ಮಗೆ ನಿನ್ನ ಶ್ರದ್ಧಾ ಭಕ್ತಿಯನ್ನು. ಮಾಡೆ ಮಗೆ ಪಡೆವಂತೆ ನಿನ್ನ ಶಕ್ತಿಯನ್ನು, ನೀಡ ಮಗೆ ನಿನ್ನ ಶ್ರದ್ಧಾ ಭಕ್ತಿಯನ್ನು. ಕರುಣೆಯಲ್ಲಿ ತೋರಿಸು ನಿನ್ನ ಸ್ವಾಮಿಯನ್ನು. ಆ ಆ ಕರುಣೆಯಲ್ಲಿ ತೋರಿಸು ನಿನ್ನ ಸ್ವಾಮಿಯನ್ನು, ಚರಣದಲ್ಲಿ ಬೇಡುವೆ ನಾ ಮುಕ್ತಿಯನ್ನು. ಕರುಣೆಯಲ್ಲಿ ತೋರಿಸು ನಿನ್ನ ಸ್ವಾಮಿಯನ್ನು, ಚರಣದಲ್ಲಿ ಬೇಡುವೆ ನಾ ಮುಕ್ತಿಯನ್ನು. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯನ್ನು ಮರೆಯದೆ ಪೊರೆ ತೋರಿ ನೀ ಕರುಣೆಯನ್ನು. ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯನ್ನು ಮರೆಯದೆ ಪೊರೆ ತೋರಿ ನೀ ಕರುಣೆಯನ್ನು. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಕಾಡಿದೆನು ನಾನಿನ್ನ ತೋರೆಂದು ರಾಮನ, ಕಾಡಿದೆನು ನಾನಿನ್ನ ತೋರೆಂದು ರಾಮನ, ಬೇಡಿದೆನು ತೋರೆಂದು ರಘುಕುಲ ತಿಲಕನ, ಬೇಡಿದೆನು ತೋರೆಂದು ರಘುಕುಲ ತಿಲಕನ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ಮನ್ನಿಸು ನೀನೆನ್ನ ಹನುಮ, ತೋರಿಸು ನೀನೆನಗೆ ಕರುಣ. ತೋರಿಸು ನೀನೆನಗೆ ಕರುಣ. ತೋರಿಸು ನೀನೆನಗೆ ಕರುಣ.
ಧನ್ಯವಾದ.